ಪರಶುರಾಮನದ ಅರ್ಥಪೂರ್ಣವಾಗಿರುವಂಥ ಒಂದು ಹೆಸರು. ಅದನ್ನ ಬಾಯಿ ತುಂಬ ಕರೆಯಕ್ಕಾಗದೆ ಸ್ವಲ್ಪ ತುಂಡು ಮಾಡಿ ಕರೆಯಕ್ಕೆ ಶುರು ಮಾಡಿದ್ಲು.
ಯಾಕೆ ಏನು?
ಪರು ಪರು ಅಂದ್ಲು. ಇನ್ನು ಪ್ರೀತಿಯಿಂದ ಕರಿಬೇಕಲ್ವಾ? ಲೋ ಪರು, ಲೋ ಪರು, ಲೋ ಪರು, ಲೋ ಪರು ಆಗ್ಬಿಡ್ತು. ನಗುವಿನ ಜೊತೆಗೆ ಒಂದು ಚಪ್ಪಾಳೆ ಅಂತ ಕೇಳಿದ್ದೆ ನಾನು.
ಅದು ಕಾಸ್ಟ್ಯೂಮ್ ಯಾಕೆ ಮಾಡಿದ್ರಿ?
ಯಾಕಂದ್ರೆ ನಾನು ಸ್ವಲ್ಪ ಎಸ್ ಅಭಿಮಾನಿ, ಸ್ವಲ್ಪ ಕೇಳಿ ಕೇಳಿ ನಾನು ಬೇರೆ ಚಪ್ಪಾಳೆ ಹೊಡಿಸ್ಕೋಬೇಕು ನಾನು. ಹಾಗೆ ಒಂದು ಕಾಲೇಜಿನಲ್ಲಿ ಪ್ರೊಫೆಸರ್ ಉತ್ತರ ಅಂತ ಕಾಲೇಜಿನಲ್ಲಿ ಪಾಠ ಮಾಡ್ತಾ ಇದ್ರು.
ಮಹಾಭಾರತ ಕೇಳ್ತಾರ ಪೂಜಾ ಮೇಡಮ್ಗೆ, ಪೂಜಾ ಮೇಡಮ್ ಅವ್ರಿಗೆ ಮಹಾಭಾರತ
ಆ ಉತ್ತರಾಯ ಅಂತ ಹೆಸರಿರೋದ್ರಿಂದ ಹುಡುಗರೆಲ್ಲ ಹಿಂದ್ಗಡೆಯಿಂದ ಹುಚ್ಚ ಹುಚ್ಚ ಅಂತ ಕರೆಯೋರು. ಯಾರು ಹೇಳಿದ್ರು, ಸರ್ ನಿಮ್ಮ ಹೆಸರು ಉತ್ತರಾಯ ಅಂತ ಇರೋದ್ರಿಂದ ಹಿಂದ್ಗಡೆಯಿಂದ ಹುಚ್ಚು ಹುಚ್ಚ ಅಂತಾರೆ, ಹೆಸರು ಬದಲಾಯಿಸ್ಕೊಂಬಿಡಿ ಸರ್ ಅಂತ.
ಕೇಳ್ರಿ.
ಅದಕ್ಕೆ ಪ್ರೊಫೆಸರ್ ಉತ್ತರಾಯ ಅನ್ನೋದನ್ನ ಸ್ವಲ್ಪ ಪ್ರೊಫೆಸರ್ ಉತ್ತರಾಯ ಅನ್ನೋದನ್ನ ಎಚ್ಚರಾಯ ಅಂತ ಮಾಡ್ಕೊಂಡ್ರು. ಪ್ರೊಫೆಸರ್ ಎಚ್ಚರಾಯ ಅಂತ ಅಂತ ಆಯ್ತು. ಹುಡುಗರಿದಾರಲ್ಲ ಪತ್ತೆ ಹಚ್ಬಿಟ್ರು, ನೋಡ್ರು ಪ್ರೊಫೆಸರ್ ಉತ್ತರಾಯ ಹೋಗಿ ಪ್ರೊಫೆಸರ್ ಎಚ್ಚರ ಆಗಿದೆ, ಹುಚ್ಚು ಜಾಗದಲ್ಲಿ ಹೆಚ್ಚು ಬಂದಿದೆ, ಹುಚ್ಚು ಹೋಗಿ ಹೆಚ್ಚಾಗಿದೆ, ಹುಚ್ಚು ಹೆಚ್ಚಾಗಿದೆ, ಹುಚ್ಚು ಹೆಚ್ಚಾಗಿದೆ ಅಂತ. ಇದೇ ನಾನು ನಲಂದ ಕಾಲೇಜಿನಲ್ಲಿ ಓದ್ತಾ ಇದ್ದೆ PUCನ. ಅಲ್ಲಿ ಒಬ್ಬ ಎಸ್ ಎ ಗಣಿ ಅಂತಿದ್ದ. ಆಂಗ್ಲ ಭಾಷೆನಲ್ಲಿ ನೋಟಿಸ್ ಬೋರ್ಡ್ ಮೇಲೆ ಬರೆಯುವಾಗ ಆಂಗ್ಲ ಭಾಷೆನಲ್ಲಿ ಬರಿತಿದ್ವಲ್ಲ, ಎಸ್ ಆದ್ಮೇಲೆ ಫುಲ್ ಸ್ಟಾಪ್ ತೆಗೆದು ಬಿಡ್ತಿದ್ವಿ, ಎ ಆದ್ಮೇಲೆ ಫುಲ್ ಸ್ಟಾಪ್ ತೆಗೆದು ಬಿಡ್ತಿದ್ವಿ. ಎಸ್ ಎ ಗಣಿ ಅನ್ನೋದನ್ನ ಸಗಣಿ ಅಂತ ಓದ್ತಾ ಇದ್ವಿ. ಈ ತರ ಅನೇಕ ಹೆಸರುಗಳಲ್ಲಿ ಅಪಹಾಸ್ಯ ಅಪಾರ್ಥ ಉಂಟಾಗುತ್ತೆ ಸ್ನೇಹಿತರೆ. ಈ ಮಕ್ಕಳಿಗೋಸ್ಕರ, ಮಕ್ಕಳು ಒಂಚೂರು ಜೋರ ಚಪ್ಪಲಿ ನಿಮ್ಗೋಸ್ಕರ. ಶೌಚಾಲಯ ಅಂದ್ರೆ ಏನ್ ಗೊತ್ತಲ್ಲ ನಿಮ್ಗೆ? ಶೌಚಾಲಯ ಅಂದ್ರೆ ಗೊತ್ತಾ? ಟಾಯ್ಲೆಟ್. ಓಕೆ. ಶೌಚಾಲಯದ ಬಗ್ಗೆ ವೇದಿಕೆ ಮೇಲೆ ಮಾತಾಡಬಾರ್ದು ಅಂತ ಹೇಳ್ತಾರೆ, ತುಂಬಾ ಕೆಟ್ಟ ಪದ ಅಂತ ಹೇಳ್ತಾರೆ. ಆದ್ರೆ ನಮ್ಮ ದುಂಡಿರಾಜರವರು ಶೌಚಾಲಯದ ಬಗ್ಗೆ ತುಂಬಾ ಸೂಕ್ಷ್ಮವಾಗಿ ಆಸೆ ವ್ಯಕ್ತಪಡಿಸ್ತಾರೆ. ಬಸ್ ನಿಲ್ದಾಣದಲ್ಲೊಂದು ಸಾರ್ವಜನಿಕ ಶೌಚಾಲಯ, ಒಂದು ಗಂಡಸರಿಗೆ ಮತ್ತೊಂದು ಹೆಂಗಸರಿಗೆ, ಉಳಿದ ವಾಸನೆ ಎಲ್ಲಾ ಪ್ರಯಾಣಿಕರಿಗೆ ಅಂತ ಹೇಳ್ತಾರೆ ಅವ್ರು. ಅದೇ ತರ ನನ್ನ ಜೀವನದಲ್ಲಿ ನಡೆದಂತ ಒಂದು ಚಿಕ್ಕ ಘಟನೆ ಶೌಚಾಲಯದ ಬಗ್ಗೆ. ನಾನು ಮೈಸೂರಿಂದ, ಚಿತ್ರದುರ್ಗದಿಂದ ರಾತ್ರಿ 10:30ಗೆ ಬಸ್ ಹತ್ಕೊಂಡು ಕೂತ್ಕೊಂಡೆ. ಮೈಸೂರಿಗೆ ಬಂದು ಇಳಿದಾಗ ಬೆಳಗಿನ ಜಾವ 6:30 ಆಗಿತ್ತು. ಬಸ್ ಇಳಿದ ತಕ್ಷಣ ನನ್ನ ನಿತ್ಯ ಕ್ರಮಗಳನ್ನು ಮುಗಿಸುವಂತ ಒಂದು ತುರ್ತು ಸಂದರ್ಭ. ಅತ್ಯಂತ ಕಣ್ಣ ಅಷ್ಟೇ, ಯಾವುದೇ ಶೌಚಾಲಯ ಕಾಣಲಿಲ್ಲ. ಸ್ನೇಹಿತರೆ, ನೀವಾದ್ರೂ ಅಷ್ಟೇ ಯಾವುದೇ ಬಸ್ ನಿಲ್ದಾಣದಲ್ಲಿ ನಿಂತ್ಕೊಂಡು ಶೌಚಾಲಯ ಯಾವ ಕಡೆಗಿದೆ ಅಂತ ಹುಡುಕಾಗತ್ತಿಲ್ಲ. ವಾಸನೆ ಕಡೆ ಬರ್ತದೆ, ಅಷ್ಟು ದೂರ ನಡ್ಕೊಂಡು ಹೋದ್ರೆ ಸಾಕು, ನಮ್ಗೆ ಶೌಚಾಲಯ ಸಿಕ್ಬಿಡ್ತದೆ. ಬರ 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 ಬರನೆ ಹೋದೆ. ಅಲ್ಲಿ ಆ ದ್ವಾರಪಾಲಕ ಅಡ್ಡ ಕೈ ಹಾಕ್ದ. ಏನಪ್ಪ ನಿನ್ ಸಮಸ್ಯೆ ಅಂದೆ. 5 ರೂಪಾಯಿ ಕೊಡ್ಬೇಕ ತಗ ಅಂದೆ. ಮತ್ತೊಂದು ಕಂಡೀಷನ್ ಹಾಕ್ದ ಅವನು. ಸರ್ ನಿಮ್ಗೆ ಹಾಡು ಹೇಳಕ್ ಬರುತ್ತಾ ಸರ್? ಯಾಕಪ್ಪ ಅಂದೆ. ಸರ್ ಟಾಯ್ಲೆಟ್ ಡೋರ್ಗೆ ಬೋಲ್ಟ್ ಇಲ್ಲ ಸರ್, ನೀವು ಹಾಡು ಹೇಳಿಲ್ಲ ಅಂದ್ರೆ ಡೋರ್ ತೊಳ್ತಾರೆ ಸರ್. ಸ್ನೇಹಿತರೆ, ನಾನು ಒಳಗಡೆ ಪ್ರವೇಶ ಮಾಡಿದೆ. ಅಲ್ಲಿ 15ರಿಂದ 20 ಜನ ಸಾಲ್ಗಟ್ಟಿ ನಿಂತಿದ್ದಾರೆ. ಅಲ್ಲಿ ಹಾಡುಗಳು ಕೇಳಿ ಬರ್ತದೆ. ಯಾವ ಥರದ ಹಾಡುಗಳು ಅಂದ್ರೆ ಸಂಕಷ್ಟದ ಹಾಡುಗಳು, ವೇದನೆ ಹಾಡುಗಳು ಕೇಳಿ ಬರ್ತದವೆ. ನಾನು ಒಳಗಡೆ ಪ್ರವೇಶ ಮಾಡಿದಾಗ ಒಂದು ಹಾಡು ಕೇಳಿ ಬರ್ತಾ ಇತ್ತು. ಈ ಪಾಪಿ ದುನಿಯಾ ಹ್ಮ್, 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 ಹ್ಮ್. ಅವನಿಗೆ ಮುಂದಕ್ಕೆ ಹಾಡು ಹೇಳಕ್ ಬರ್ತಾ ಇಲ್ಲ. ಹಾಡು ಹೇಳಿಲ್ಲ ಅಂದ್ರೆ ಡೋರ್ ತೊಳ್ತಾರೆ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋದ ಇನ್ನೊಂದು ಹಾಡು ಕೇಳಿ ಬರ್ತಾ ಇತ್ತು. ಬೇಡುವೆನು ವರವನ್ನ ಕೊಡು ತಾಯಿ ಜನ್ಮವನ, ಕೊನೆ ತನಕ ಮರೆಯಲ್ಲ ಜೋಗಿ ಅಂದ.
ಹಾಗೆ ಸಾಕ್ತಾ ಸಾಕ್ತಾ ಹೋದೆ. ಯಾರು ಸುಗಮ ಸಂಗೀತಗಾರ ಅನ್ಸುತ್ತೆ, ಸೋರುತಿಹುದು ಮನೆಯ ಮಾಳಿಗೆ. ಸ್ನೇಹಿತರೆ, ಈಗ ಸಾಕ್ತಾ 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 ಹೋದೆ, ನನ್ನ ಸರ್ದಿನೂ ಬಂದ್ಬಿಡ್ತು. ಕೊನೆಗೆ ತಲೆಗೆ ತಟ್ ಅಂತ ಹೊಡ್ಕೊಂಡೆ. ಒಂದು ಹಾಡು ನೆನಪಿ ಬಂತು, PB ಶ್ರೀನಿವಾಸರವರ ಹಳೆಯ ಜನಪ್ರಿಯ ಹಾಡು. ನಾನು ಶುರು ಮಾಡಿದೆ, ಇಳಿದು ಬಾ ತಾಯೇ ಇಳಿದು ಬಾ, ಅರನ ಜಡೆಯಿಂದ ಹರಿಯ ಮುಡಿಯಿಂದ ಇಳಿದು ಬಾ, ಇಳಿದಿಳಿದು ಬಾ. ಧನ್ಯವಾದಗಳು. ಹಾಗೆ ನಂದು ಕೊನೆ ಮಾತಾಡ್ಬಿಟ್ಟು ಕಾಂಪಿಟೇಷನ್ಗೆ ಅನುವು ಮಾಡಿಕೊಡ್ತೀನಿ. ಯಾಕಂತಂದ್ರೆ ನಿಮ್ಮ ಸಮಯನ ನಾನು ತಿನ್ನಕ್ಕೆ ರೆಡಿ ಇಲ್ಲ. ಎಷ್ಟೊಂದು ಕಷ್ಟಪಟ್ಟು ವಾರದಿಂದ ಪ್ರಾಕ್ಟೀಸ್ ಮಾಡಿರ್ತೀನಿ. ನೆಕ್ಸ್ಟ್ ರೆಡಿಯಾಗಿ ಒಂದೇ ಸೆಕೆಂಡಲ್ಲಿ ನಾನು ಇಳಿತೀನಿ. ಒಂದೇ ಒಂದು ಪ್ರಶ್ನೆ ನಿಮಗೆಲ್ಲ ಕೇಳಿಸ್ತಿದೆ ನನ್ನ ಮಾತು? ಒಂದೇ ಒಂದು ಪ್ರಶ್ನೆ, ದಾನ ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು? ಯಾರಾದ್ರೂ ಹೇಳ್ತೀರಾ? ದಾನ ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು? ಯಾರಾದ್ರೂ ಹೇಳ್ತೀರಾ? ನೇತ್ರದಾನ, ಮೂತ್ರಪಿಂಡದಾನ, ಅನ್ನದಾನ, ಕನ್ಯಾದಾನ. ನೋಡಿ, ಕನ್ಯಾದಾನ ಅಂತಾರೆ ಹುಡುಗ. ಹಾ, ಇನ್ನೇನು ಹೇಳಿ ಬೇಗ. ಯಾವ್ದು ನೀವು 1000 ದಾನ ಹೇಳಿದ್ರೆ ನಾನು ಒಪ್ಪಲ್ಲ. ದಾನ ದಾನಗಳಲ್ಲಿ ಶ್ರೇಷ್ಠ ಯಾವ್ದು ಗೊತ್ತಾ? ಸಮಾಧಾನನೂ ಅಲ್ಲ, ಮೂತ್ರದಾನನೂ ಅಲ್ಲ. ನೀವು ಈ ಥರ 1000 ದಾನ ಹೇಳಿದ್ರೆ ನಾನು ಒಪ್ಪಲ್ಲ. ನಾವು ನೀವೆಲ್ಲ ಇಲ್ಲಿ ಸಂತೋಷವಾಗಿ ಖುಷಿಯಾಗಿ ಕೂತ್ಕೊಂಡಿರೋ ಕಾರಣ ಯಾರು? ನಮ್ಮ ದೇಶ ಕಾಯುವಂಥ ಯೋಧರು. ಅವರು ತಮ್ಮ ಪ್ರಾಣವನ್ನೇ ಬಲಿ ಕೊಡ್ತಾರೆ, ಅದನ್ನ ಬಲಿದಾನ ಅಂತಾರೆ. ದಾನ ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು? ಬಲಿದಾನ. ಧನ್ಯವಾದಗಳೊಂದಿಗೆ ನಾನು ಮಾತು ಮುಗಿಸ್ತೀನಿ. ಯಾಕಂತಂದ್ರೆ ಇನ್ನೂ ಕಾರ್ಯಕ್ರಮ ಇದೆ, ಇನ್ನೂ ಅವಕಾಶ ಇದೆ ನನಗೆ. ಅಲ್ಲಿಂದ ಮೈಸೂರಿಂದ ನಿಮ್ಮ ನಗ್ಸಕ್ಕೋಸ್ಕರ ಬಂದಿದ್ದೀನಿ. ಈಗ ಡ್ಯಾನ್ಸ್ ಕಾಂಪಿಟೇಷನ್ ಶುರು ಮಾಡಲಿ. ಧನ್ಯವಾದಗಳು.